ಇರುವ ನಾವು ಮಾತಾಡುವಂತಹ ಕನ್ನಡ ಎರಡು ಸಾವಿರದ ಐನೂರು ವರ್ಷದ ಹಳೆಯ ಭಾಷೆ. ಅದರಲ್ಲಿ ಮೂರು ವಿಂಗಡಣೆ: ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ. ಕರ್ನಾಟಕದಲ್ಲಿ ಒಟ್ಟು ಮೂವತ್ತೊಂದು ಜಿಲ್ಲೆಗಳಿವೆ. ಮೂವತ್ತೊಂದು ಜಿಲ್ಲೆಗಳ ನೆನ್ಪಿಟ್ಕೊಳಕ್ಕೆ ಒಂದು ಸೂತ್ರ: B six C K four D three H U M E R I G S T. ಇದು ಒಂದು ಸೂತ್ರ. ಇದು ಮಕ್ಕಳಿಗೆ ಮಕ್ಕಳಿಗೆ ಮ್ಯಾಥ್ಸ್ ತರನೇ ಹೇಳ್ಕೊಡುವಂತ ಒಂದು ಸೂತ್ರ. ಕರ್ನಾಟಕ ಅಂತ ಹೆಸರಾಗಿದ್ದ ತಾರೀಕು, ಶಾಸ್ತ್ರೀಯ ಭಾಷೆ ಆಗಿರೋಂಥ ತಾರೀಕು, ನೆನೆಯಲೇಬೇಕಾದಂಥ ಮಹಾನ್ ಚೈತನ್ಯ ನಮಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಕರ್ನಾಟಕದ ಲಾಂಛನ ಗಂಡ ಬೇರುಂಡ.
ಸರ್, ಅದು ಇಪ್ಪತ್ತು ರೂಪಾಯಿ ಒಂದು.
ಕರ್ನಾಟಕದ ಸೂಕ್ಷ್ಮ ಗಮನಿಸಿದ್ರೆ ಶಿಲ್ಪಕಲೆಗಳ ನಾಡು.
ಇದೇನು ಅಂದ್ರೆ ಕನ್ನಡಕ್ಕೆ ಎರಡ್ ಸಾವಿರದ ಐನೂರು ವರ್ಷದ ವರ್ಷದ ಇತಿಹಾಸ.
ಅದರ ಜೊತೆಗೆ ರಾಜಮನೆತನ, ಯಾರೆಲ್ಲ ರಾಜಮನೆತನ ಬಂದಿದ್ದಾರೆ. ಭಾರತದ ಅತಿ ಹೆಚ್ಚು ಗಂಧದ ಮರ ನಮ್ಮ ಕರ್ನಾಟಕ, ಅದುವೇ ಗಂಧದ ಗುಡಿ.
ನಮ್ಮ ಮೈಸೂರು ರಾಜ್ಯ ಕರ್ನಾಟಕ ಅಂತ ನಾಮಕರಣ ಆಗಿದ್ದು ನೋಡಿದ್ದೀವಿ.
ಅತಿ ಹೆಚ್ಚು ಜನ ಸೇರುವಂತಹ ಹಬ್ಬ ದಸರಾ ಶುರುವಾಗಿದ್ದ ಆರುನೂರ ಹತ್ತು.
ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಸಿಕ್ಕಿದ್ದು ನೋಡಿದ್ದೀವಿ.
ಕರ್ನಾಟಕದ ಸಂಗೀತ ಕಾರ್ನಾಟಿಕ್ ಸಂಗೀತ, ಕರ್ನಾಟಕದ ನೃತ್ಯ ಯಕ್ಷಗಾನ.
ಕರ್ನಾಟಕನ ಆಡಳಿತ ಮಾಡಿದ ಸಂಸ್ಥಾನಗಳು, ಸಾಮ್ರಾಜ್ಯಗಳು ನೋಡಿದ್ದೀವಿ.
ಇಷ್ಟು ಮಾಹಿತಿ ನಮ್ಮ ಶಾಲಾ ಮಕ್ಕಳಿಗೆ.